Vijaya Karnataka international YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಡೊನಾಲ್ಡ್ ಟ್ರಂಪ್ ಆಡಳಿತವು ಪ್ರಾಜೆಕ್ಟ್ ಫೈರ್ವಾಲ್ ಶುರು ಮಾಡಿರುವುದು ಗೊತ್ತೇ ಇದೆ. ಅಮೆರಿಕದ ಉದ್ಯೋಗಿಗಳ ಹಿತವನ್ನ ಕಾಪಾಡಬೇಕು, ಅವರ ಕೆಲಸವನ್ನ ವಿದೇಶಿಯರು ಕಸಿಯದಂತೆ ತಡಿಬೇಕು, ಅಮೆರಿಕ ಮತ್ತು ಅಮೆರಿಕನ್ನರು ಯಾವಾಗಲೂ ಫಸ್ಟ್ ಆಗಿರಬೇಕು, ಅನಂತರ ಬೇರೆಯವರಿಗೆ ಅವಕಾಶ ಕೊಡುವ ಕ್ರಮವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗ್ತಿದೆ. ಅದಕ್ಕಾಗಿಯೇ ಹೆಚ್ ಒನ್ ಬಿ ವೀಸಾ ಶುಲ್ಕವನ್ನ ದುಬಾರಿ ಮಾಡಿರೋದು. ಎಚ್ ಒನ್ ಬಿ ವೀಸಾವನ್ನ ದುರ್ಬಳಕೆ ಮಾಡಿಕೊಂಡಿರುವ ಕಂಪನಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳುವುದಾಗಿ ಕಾರ್ಮಿಕ ಇಲಾಖೆಯು ಘೋಷಿಸಿದೆ. ಇದೇ ವೇಳೆ ಎಚ್ ಒನ್ ಬಿ ವೀಸಾ ಶುಲ್ಕ ಹೆಚ್ಚಿಸುವ ಮೂಲಕ ಕಂಪನಿಗಳ ಕಾರ್ಯಾಚರಣೆಗೆ ಪೆಟ್ಟು ಕೊಟ್ಟಿರುವುದನ್ನ ಅಮೆರಿಕದ ಚೇಂಬರ್ ಆಫ್ ಕಾಮರ್ಸ್ ಪ್ರಶ್ನಿಸುತ್ತಿದೆ. ಟ್ರಂಪ್ ಆಡಳಿತದ ಕ್ರಮವನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋಕೆ ಸಿದ್ಧತೆ ನಡೆಸಿದೆ. ಚೇಂಬರ್ ಆಫ್ ಕಾಮರ್ಸ್ ವರ್ಸಸ್ ಟ್ರಂಪ್ ಆಡಳಿತ, ಕಂಪನಿಯ ಹಿತ ವರ್ಸಸ್ ಯುಎಸ್ ಉದ್ಯೋಗಿಗಳ ಬದುಕು. ಎಚ್ ಒನ್ ಬಿ ವೀಸಾದ ಶುಲ್ಕ ಹೆಚ್ಚಳವು ವಿದೇಶಿ ಉದ್ಯೋಗಿಗಳಿಗೆ ಯುಎಸ್ ಪ್ರವೇಶದ ಅವಕಾಶವನ್ನ ಕಡಿಮೆ ಮಾಡೋದು ಒಂದು ರೀತಿಯಾದ್ರೆ, ಮತ್ತೊಂದು ಕಡೆ ಕಂಪನಿಗಳಿಗೆ ಉನ್ನತ ಕೌಶಲ್ಯದ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋದು ಕಠಿಣ ಆಗುತ್ತೆ. ಇದರ ನೇರ ಪರಿಣಾಮ ಕಂಪನಿಯ ಕಾರ್ಯಾಚರಣೆಗೆ, ಬೆಳವಣಿಗೆಗೆ ಹಾಗೂ ಲಾಭ ಗಳಿಕೆಯ ಮೇಲೆ ಆಗುತ್ತೆ. ಅದರ ಪರಿಣಾಮವು ಅಮೆರಿಕದ ಆರ್ಥಿಕತೆಯ ಮೇಲೆಯೇ ಆಗಲಿದೆ. ಹಾಗಾಗಿ ಈಗ ಅಮೆರಿಕದ ವಾಣಿಜ್ಯ ಸಂಸ್ಥೆಯು ಟ್ರಂಪ್ ಕ್ರಮವನ್ನ ಪ್ರಶ್ನೆ ಮಾಡೋಕೆ ಮುಂದೆ ಬಂದಿದೆ. ಹಾಗೆ ಕಾರ್ಮಿಕ ಇಲಾಖೆಯು ಅಮೆರಿಕನ್ನರ ಉದ್ಯೋಗ ಅವಕಾಶಗಳನ್ನ ರಕ್ಷಿಸೋಕೆ ಬೇಕಾದ ಕ್ರಮಗಳನ್ನ ಕೈಗೊಳ್ಳೋಕೆ ಮುಂದಾಗಿದೆ. ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮದ ದುರ್ಬಳಕೆಯ ಬಗ್ಗೆ ತನಿಖೆಗಳನ್ನ ಪ್ರಾರಂಭಿಸುವುದಾಗಿ ಕಾರ್ಮಿಕ ಇಲಾಖೆಯು ಘೋಷಿಸಿದೆ. ಹೆಚ್ಚಿನ ಕೌಶಲ್ಯ, ಪ್ರತಿಭೆ ಇಲ್ಲದ ವಿದೇಶಿ ಉದ್ಯೋಗಿಗಳನ್ನ ಕಡಿಮೆ ವೇತನ ಕೊಟ್ಟು ನೇಮಕ ಮಾಡಿಕೊಂಡಿರುವುದಾಗಿ ಆರೋಪಿಸಲಾಗಿದೆ. ಈ ರೀತಿಯಲ್ಲಿ ಎಚ್ ಒನ್ ಬಿ ವೀಸಾಗಳನ್ನ ಕಂಪನಿಗಳು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಕಾರ್ಮಿಕ ಇಲಾಖೆಯು ಹೇಳಿದೆ. ಇಲಾಖೆಯ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿದ್ದು, ಎಚ್ ಒನ್ ಬಿ ಯನ್ನ ದುರ್ಬಳಕೆ ಮಾಡುವ ಉದ್ಯೋಗದಾತರ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಎಚ್ ಒನ್ ಬಿ ದುರ್ಬಳಕೆಯು ಅಮೆರಿಕದ ಲಕ್ಷಾಂತರ ನುರಿತ ಕಾರ್ಮಿಕರಿಗೆ ಹಾನಿ ಮಾಡಿದೆ. ಅವರ ಭವ್ಯ ಅಮೆರಿಕದ ಕನಸನ್ನ ಕಸಿದುಕೊಂಡಿದೆ. ಈಗ ಆ ದಿನಗಳು ಮುಗಿದಿವೆ. ಕಂಪನಿಗಳು ಮೊದಲು ಅಮೆರಿಕನ್ನರನ್ನ ನೇಮಿಸಿಕೊಳ್ಳುವುದನ್ನ ಖಾತ್ರಿಪಡಿಸುತ್ತಿವೆ. ಪ್ರಾಜೆಕ್ಟ್ ಫೈರ್ವಾಲ್ ಎಂದು ಕ್ರಮವು ಅಮೆರಿಕದ ಉದ್ಯೋಗಿಗಳನ್ನ ರಕ್ಷಿಸುವ ಒಂದು ಪ್ರಯತ್ನವಾಗಿದೆ ಎಂದಿದ್ದಾರೆ.
ಹೊಸ ಎಚ್ ಒನ್ ಬಿ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸುವ ನಿರ್ಧಾರವನ್ನು ಆಡಳಿತವು ಕೈಗೊಂಡಿದೆ. ಆದರೆ ಈಗಾಗಲೇ ಎಚ್ ಒನ್ ಬಿ ವೀಸಾ ಹೊಂದಿರುವವರು ಮತ್ತು ನವೀಕರಣಗಳಿಗೆ ಇದು ಅನ್ವಯಿಸುವುದಿಲ್ಲ. ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಪ್ರಸ್ತಾಪದಲ್ಲಿ ತಿಳಿಸುವುದೇನೆಂದರೆ, ಎಚ್ ಒನ್ ಬಿ ವೀಸಾದಲ್ಲಿ ನೇಮಕ ಆಗಿ ಲೆವೆಲ್ ಒಂದರ ಹಂತದಲ್ಲಿ ಉದ್ಯೋಗಿಯು ಸರಾಸರಿ ವಾರ್ಷಿಕ ಸಂಬಳ ಎಂಬತ್ತೊಂಬತ್ತು ಸಾವಿರ ಡಾಲರ್ನಷ್ಟಿದ್ದರೆ, ಅಂದ್ರೆ ಎಪ್ಪತ್ತೆಂಟು ಲಕ್ಷ ರೂಪಾಯಿ, ಹಂತಗಳು ಎರಡು, ಮೂರು, ನಾಲ್ಕಕ್ಕೆ ಹೋಗುತ್ತಿದ್ದಂತೆ ವೇತನದ ಮಟ್ಟದಲ್ಲೂ ಏರಿಕೆ ಆಗುತ್ತದೆ. ಕಂಪ್ಯೂಟರ್ ಮತ್ತು ಗಣಿತ ಕ್ಷೇತ್ರಗಳಲ್ಲಿ ಲೆವೆಲ್ ನಾಲ್ಕರಲ್ಲಿ ಇರುವವರು ಸರಾಸರಿ ವಾರ್ಷಿಕ ಒಂದು ಪಾಯಿಂಟ್ ಆರು ಮೂರು ಲಕ್ಷ ಡಾಲರ್ ಸಂಬಳ ಪಡೆಯುತ್ತಿದ್ದಾರೆ. ಅಂದ್ರೆ ವರ್ಷಕ್ಕೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ರೂಪಾಯಿಯಷ್ಟು ವೇತನ ಪಡೆಯುತ್ತಿದ್ದಾರೆ. ಆದರೆ ಅಮೆರಿಕನ್ ಉದ್ಯೋಗಿಯನ್ನ ನೇಮಕ ಮಾಡಿಕೊಂಡ ಮೊದಲ ಹಂತದಲ್ಲಿ ಒಂದು ಲಕ್ಷ ಡಾಲರ್ಗೂ ಹೆಚ್ಚಿನ ವೇತನವನ್ನು ಕೊಡುವುದು ಕಡ್ಡಾಯ. ಕಾನೂನು ಹೋರಾಟಕ್ಕೆ ಚೇಂಬರ್ ಆಫ್ ಕಾಮರ್ಸ್, ವೀಸಾ ಶುಲ್ಕ ಹೆಚ್ಚಳ ಕೋರ್ಟ್ ಬಾಗಿಲಿಗೆ. ಹೊಸ ವೀಸಾ ಶುಲ್ಕ ಏರಿಕೆಯ ನಿರ್ಧಾರವು ಟ್ರಂಪ್ ಆಡಳಿತದ ಮತ್ತು ಅಮೆರಿಕದ ಕಾರ್ಪೊರೇಟ್ ಸಂಸ್ಥೆಗಳ ನಡುವೆ ಹಗ್ಗ ಜಗ್ಗಾಟಕ್ಕೆ ಕಾರಣವಾಗಿದೆ. ಅಮೆರಿಕದ ಚೇಂಬರ್ ಆಫ್ ಕಾಮರ್ಸ್ ಹೊಸ ಎಚ್ ಒನ್ ಬಿ ವೀಸಾ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕ ವಿಧಿಸುವ ಟ್ರಂಪ್ ಆಡಳಿತದ ನಿರ್ಧಾರದ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಪರಿಶೀಲಿಸುತ್ತಿದೆ. ಕಾನೂನು ಕ್ರಮಕ್ಕೆ ಬೆಂಬಲ ಪಡೆಯಲು ಸದಸ್ಯ ಕಂಪನಿಗಳೊಂದಿಗೆ, ವಿಶೇಷವಾಗಿ ಟೆಕ್ ವಲಯದ ಕಂಪನಿಗಳೊಂದಿಗೆ ಸಮಾಲೋಚನೆ ನಡೆಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಟ್ರಂಪ್ ಆಡಳಿತವು ವೀಸಾಗಳನ್ನ ಅಮಾನತುಗೊಳಿಸಿದ್ದ ಆದೇಶವನ್ನ ಕೋರ್ಟ್ನಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಪ್ರಶ್ನೆ ಮಾಡಿ ಗೆಲುವು ಪಡೆದಿತ್ತು. ಆದರೆ ಈ ಬಾರಿ ಕಂಪನಿಗಳನ್ನ ಮೊಕದ್ದಮೆಯಲ್ಲಿ ಸೇರಿಸಿಕೊಂಡು ಪ್ರಕರಣ ಹೂಡಿದರೆ ಮಾತ್ರ ಮುಂದೆ ಸಾಗಲು ಸಾಧ್ಯವಿದೆ. ಎಚ್ ಒನ್ ಬಿ ಕಾರ್ಯಕ್ರಮದಲ್ಲಿ ಭಾರತೀಯ ಉದ್ಯೋಗಿಗಳ ಪ್ರಾಬಲ್ಯವೂ ಹೆಚ್ಚಿದೆ. ಅಮೆರಿಕದ ತಂತ್ರಜ್ಞಾನ ಮತ್ತು ಆರೋಗ್ಯ ಸೇವೆಗಳ ಕಾರ್ಯಪಡೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಪಡೆದಿದ್ದಾರೆ. ಅಮೆಜಾನ್, ಮೈಕ್ರೋಸಾಫ್ಟ್ ಮತ್ತು ಮೆಟಾ H one B visa ಹೊಂದಿರುವವರ ಅಗ್ರ ಉದ್ಯೋಗದಾತರಲ್ಲಿ ಸೇರಿವೆ. ಅಮೆಜಾನ್ ಈ ಸಾಲಿನಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರನ್ನ ನೇಮಿಸಿಕೊಂಡಿದೆ. ಭಾರತೀಯ ಉದ್ಯೋಗಿಗಳು ದೇಶದ ಅತ್ಯಂತ ಹೆಚ್ಚು ವಿದ್ಯಾವಂತ, ಹೆಚ್ಚು ಗಳಿಸುವ ಮತ್ತು ಅಮೆರಿಕಕ್ಕೆ ಸಲೀಸಾಗಿ ಹೊಂದಿಕೊಂಡ ವಲಸಿಗ ಗುಂಪುಗಳಲ್ಲಿ ಸೇರಿದ್ದಾರೆ. ಇತ್ತೀಚೆಗಷ್ಟೇ ಇಬ್ಬರು ಭಾರತೀಯ ಮೂಲದ ಸಿಇಒಗಳು ಅಮೆರಿಕದ ಪ್ರಮುಖ ಸಂಸ್ಥೆಗಳನ್ನ ಮುನ್ನಡೆಸಲು ಉನ್ನತ ಸ್ಥಾನಕ್ಕೇರಿದ್ದಾರೆ. ಭಾರತೀಯರು ಸೇರಿದಂತೆ ವಿದೇಶಿ ಉದ್ಯೋಗಿಗಳ ನೇಮಕಾತಿಗೆ ಅಡ್ಡಿಯಾಗುತ್ತೆ ಅನ್ನೋದನ್ನ ಕಂಪನಿಗಳ ಒಕ್ಕೂಟವು ಅಮೆರಿಕದ ಆಡಳಿತಕ್ಕೆ ತಿಳಿಸುವ ಪ್ರಯತ್ನ ಮಾಡುತ್ತಿದೆ. ನಿರ್ಧಾರವನ್ನ ಮರುಪರಿಶೀಲಿಸುವಂತೆ ಕೋರಿದೆ.
ಎನ್ವಿಡಿಎ ಸಿಇಒ ಜೆನ್ಸನ್ ಹುವಾಂಗ್ ಕೂಡ ಎಲ್ಲ ಬ್ರೈಟೆಸ್ಟ್ ಮೈಂಡ್ಗಳು ಯುಎಸ್ಗೆ ಬರಬೇಕೆಂದು ನಾವು ಬಯಸುತ್ತೇವೆ, ವಲಸೆಯು ಅಮೆರಿಕದ ಕನಸಿನ ಅಡಿಪಾಯ ಎಂದು ನೆನಪಿಟ್ಟುಕೊಳ್ಳಬೇಕು ಎಂದಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದ ಆರ್ಥಿಕತೆಗೆ ಭಾರತೀಯ ಪ್ರಜೆಗಳ ಪ್ರವೇಶವು ಅತ್ಯಗತ್ಯ ಅನ್ನೋದು ಸುಳ್ಳಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.